ನಮಸ್ತೆ ಗೆಳೆಯರೇ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮತ್ತು ಹೊಸದಾಗಿ ವಿಡಿಯೋ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತುವುದನ್ನು ಮರೆಯಬೇಡಿ. ಇದರಿಂದ ನಾನು ಹಾಕುವ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತದೆ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. gajariಯ ಜ್ಯೂಸ್ ಕುಡಿಯುವುದು ಆರೋಗ್ಯಕ್ಕೆ ತುಂಬ ಉಪಯೋಗಕಾರಿಯಾಗಿದೆ. ಇದು ನಿಮಗೆ ಕೆಲವು ರೋಗಗಳಿಂದ ಕಾಪಾಡುತ್ತದೆ. ಕಣ್ಣಿಗೋಸ್ಕರ gajariಯ ಜ್ಯೂಸ್ ಕುಡಿಯುವುದು ತುಂಬಾ ಲಾಭಕಾರಿಯಾಗಿರುತ್ತದೆ. gajariಯ ಜ್ಯೂಸ್ ಕುಡಿಯುವುದರಿಂದ ನಮ್ಮ ತೂಕ ಕಡಿಮೆಯಾಗುವುದರ ಜೊತೆಗೆ ಮುಖದಲ್ಲಿ ಕಾಂತಿ ಬರುತ್ತದೆ. ಯಾರಿಗೆಲ್ಲ ರಕ್ತಹೀನತೆಯ ಸಮಸ್ಯೆ ಇದೆ ಅವರಿಗೆ gajariಯ ಜ್ಯೂಸ್ ಖಂಡಿತವಾಗಿಯೂ ಕುಡಿಯಬೇಕಾಗುತ್ತದೆ. gajariಯಲ್ಲಿ ವಿಟಮಿನ್ ಎಯ ಜೊತೆಗೆ vitamin C, vitamin K, vitamin B6, vitamin E, potassium, magnesium, copper ಮತ್ತು ಫಾಸ್ಫರಸ್ ಕೂಡ ಇರುತ್ತದೆ. ಇದು ನಮ್ಮ ಶರೀರಕ್ಕೆ ತುಂಬಾ ಉಪಯೋಗಕಾರಿ ಎಂದು ಹೇಳಲಾಗುತ್ತದೆ. gajariಯ ಜ್ಯೂಸ್ ಕುಡಿಯುವುದರಿಂದ ತೂಕ ಕಡಿಮೆಯಾಗುತ್ತದೆ, ಜೊತೆಯಲ್ಲಿ ಮುಖದಲ್ಲಿ ಕಾಂತಿ ಕೂಡ ಬರುತ್ತದೆ. ಮತ್ತು ರಕ್ತಹೀನತೆ ಇದ್ದರೆ gajariಯ ಜ್ಯೂಸ್ ಕುಡಿಯುವುದು ತುಂಬಾ ಒಳ್ಳೆಯದಾಗಿರುತ್ತದೆ. gajariಯ ಜ್ಯೂಸ್ ನಮ್ಮ ಕಣ್ಣುಗಳಿಗಾಗಿಯೂ ತುಂಬಾ ಒಳ್ಳೆಯದಾಗಿದೆ. ಹಾಗಾದರೆ ಬನ್ನಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ gajariಯ ಜ್ಯೂಸ್ ಕುಡಿಯುವುದರಿಂದ ಮತ್ತೆ ಏನೇನು ಲಾಭಗಳಿವೆ ಎಂದು. ತೂಕ ಕಡಿಮೆ ಮಾಡಿಕೊಳ್ಳಲು ಉಪಯೋಗಕಾರಿ. gajariಯ ಜ್ಯೂಸ್ ಕುಡಿಯುವುದರಿಂದ ಹೊಟ್ಟೆ ತುಂಬ ಸಮಯದ ತನಕ ತುಂಬಿದಂತಿರುತ್ತದೆ. ಇದರಿಂದ ನಿಮಗೆ ಮಧ್ಯ ಮಧ್ಯದಲ್ಲಿ ಏನೂ ತಿನ್ನಬೇಕು ಅನಿಸುವುದಿಲ್ಲ. ಜೊತೆಗೆ gajariಯ ಜ್ಯೂಸ್ ಶರೀರಕ್ಕೆ ಡಿಟಾಕ್ಸ್ ಕೂಡ ಮಾಡುತ್ತದೆ. ಇದರಿಂದ ಹಾನಿಕಾರಕ ಫ್ಯಾಟ್ ಶರೀರದಿಂದ ಹೊರಗೆ ಹೋಗುತ್ತದೆ. ಇಮ್ಯುನಿಟಿ ಹೆಚ್ಚಿಸಲು ಸಹಾಯ ಮಾಡುತ್ತದೆ. gajariಯ ರಸದಲ್ಲಿ ಕಂಡುಬರುವ ವಿಟಮಿನ್ ಎ ಮತ್ತು ಸಿ ಎರಡೂ ಕೂಡ ಆ್ಯಂಟಿ ಆಕ್ಸಿಡೆಂಟ್ನ ರೂಪದಲ್ಲಿ ಕೆಲಸ ಮಾಡುತ್ತವೆ. ಇವು ಎರಡು ಇಮ್ಯುನಿಟಿ ಹೆಚ್ಚಿಸಲು ಸಹಾಯ ಮಾಡುತ್ತವೆ. ನಮಗೆ ಫ್ರೀ ರ್ಯಾಡಿಕಲ್ನಿಂದ ಆಗುವ ಸಮಸ್ಯೆಗಳಿಂದ ಕಾಪಾಡುತ್ತದೆ. ಈ ಜ್ಯೂಸ್ ವಿಟಮಿನ್ B6ನ ಒಂದು ಸಮೃದ್ಧ ಸ್ತೋತ್ರವಿದೆ. ಇಮ್ಯುನಿಟಿ ಹೆಚ್ಚಿಸಲು ಈ ಜ್ಯೂಸನ್ನು ನಿಮ್ಮ ಡಯಟ್ನಲ್ಲಿ ಬಳಸಿಕೊಳ್ಳಬಹುದಾಗಿದೆ. ತ್ವಚೆಗಾಗಿ ಉಪಯೋಗಕಾರಿ. gajariಯ ಜ್ಯೂಸ್ ವಿಟಮಿನ್ ಸಿ ಮತ್ತು ಬೀಟಾ ಕ್ಯಾರೋಟಿನ್ ಎರಡೂ ಆ್ಯಂಟಿ ಆಕ್ಸಿಡೆಂಟ್ನ ಪ್ರದಾನಿಸುತ್ತದೆ ಮತ್ತು ನಿಮ್ಮ ತ್ವಚೆಯನ್ನು ಹಾಳಾಗುವುದರಿಂದ ಕಾಪಾಡುತ್ತದೆ. ವಿಟಮಿನ್ ಸಿ ಕೊಲೆಜಿನ್ ಉತ್ಪಾದನೆಗಾಗಿಯೂ ಅವಶ್ಯಕವಿದೆ. ನಿಮ್ಮ ತ್ವಚೆಯನ್ನು ಹೆಲ್ದಿ ಇಡುತ್ತದೆ. ಕಂಟ್ರೋಲ್ ಮಾಡಲು ಉಪಯೋಗಕಾರಿ. ಜ್ಯೂಸ್ ಸ್ವಲ್ಪ ಪ್ರಮಾಣದಲ್ಲಿ ಕುಡಿಯುವುದರಿಂದ shuger lavel ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. gajari ರಿಸರ್ಚ್ನಿಂದ ತಿಳಿದು ಬಂದಿದೆ, gajariಯಿಂದ ಎಂಥೋಸೈನಿನ್ ಸಿಗುತ್ತದೆ. ಇದು ಶುಗರ್ ಕಂಟ್ರೋಲ್ ಮಾಡಲು ಸಹಾಯ ಮಾಡುತ್ತದೆ. ಮತ್ತೆ ಗೆಳೆಯರೇ, ನನ್ನ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ನಾನು ಅಂದುಕೊಂಡಿದ್ದೇನೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿರಬಹುದು ಎಂದು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಧನ್ಯವಾದಗಳು.